ಇಂದು ಮುಕಳೆಪ್ಪ ಮತ್ತು ಗಾಯತ್ರಿ ಅವರು ಮೊದಲ ದೀಪಾವಳಿ ಹಬ್ಬವನ್ನು ಆಚರಿಸಿದ್ದಾರೆ. ಹೌದು, ಇಬ್ಬರು ಮದುವೆಯಾಗಿ ಸುಮಾರು ಒಂದು ನಾಲ್ಕು ತಿಂಗಳಾಗುತ್ತಾ ಬಂತು. ಸೊ ಒಂದು ವಿಚಾರ ಬಹಳಷ್ಟು ಸುದ್ದಿ ಕೂಡ ಆಗಿತ್ತು. ನಂತರ ಹಬ್ಬ ಸ್ಟೇಷನ್ ಮೆಟ್ಲು ಕೂಡ ಹತ್ತಿರುತ್ತಾರೆ. ಆದರೆ ಈಗ ಎಲ್ಲವೂ ಕೂಡ ತಣ್ಣಗಾದಂತೆಯೇ ಇದೆ. ದೀಪಾವಳಿ ಹಬ್ಬ ಎಲ್ಲರೂ ಕೂಡ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಮನೆಯಲ್ಲಿಯೂ ಕೂಡ ಅಷ್ಟೇ ಸಂಭ್ರಮದ ವಾತಾವರಣ. ಮುಕಳೆಪ್ಪ ಮತ್ತು ಗಾಯತ್ರಿ ಜಲಿಯಾಳ್ ಅವರು ಕೂಡ ಅಷ್ಟೇ ಚೆನ್ನಾಗಿ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಆ ಮುಕಳೆಪ್ಪ ಅವರೇ ಹೇಳಿದ ಹಾಗೆ ಗಾಯತ್ರಿ ಅವರು ಹಿಂದೂ ಧರ್ಮವನ್ನೇ ಪಾಲಿಸಲಿ, ನಾನು ನನ್ನ ಮುಸಲ್ಮಾನ್ ಧರ್ಮವನ್ನು ಪಾಲಿಸ್ತೀನಿ. ನಾವು ಹಲವು ವರ್ಷಗಳಿಂದ ಪ್ರೀತಿಯನ್ನು ಮಾಡ್ತಾ ಇದ್ವಿ, ಅದಕ್ಕೇನೆ ನಾವು ಮದುವೆ ಆಗಿದ್ದೇವೆ. ಕುಟುಂಬಸ್ಥರು ಸಹ ಒಪ್ಪಿದ ಕಾರಣವೇ ಆಗಿದ್ದು. ಆದರೆ ಗಾಯತ್ರಿ ಅವರ ತಂದೆ ತಾಯಿ ಬೇರೆಯವರ ಮಾತನ್ನು ಕೇಳಿಕೊಂಡು ನನ್ನ ಮೇಲೆ ದೂರನ್ನು ಸಹ ಕೊಟ್ಟಿದ್ದಾರೆ. ಈಗ ಎಲ್ಲವೂ ಕೂಡ ತಣ್ಣಗಾಗಿದೆ ಅನ್ನುವಂಥ ಒಂದು ಮಾತನ್ನು ಮುಕಳೆಪ್ಪ ತಿಳಿಸಿದ್ದಾರೆ. ಹೌದು, ಮುಕಳೆಪ್ಪ ತುಂಬಾ ಒಳ್ಳೆಯವರು. ಮುಕಳೆಪ್ಪ ಚೆನ್ನಾಗಿ Comedy ವಿಡಿಯೋಸನ್ನ ಮಾಡ್ತಾರೆ. ಗಾಯತ್ರಿ ಅವರನ್ನು ಜೊತೆ ಸೇರಿಸ್ಕೊಂಡು ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ವಿಡಿಯೋಸ್ಗಳನ್ನು ಸಹ ಮಾಡ್ತಾ ಇದ್ದಾರೆ. ಲವ್ ಕೂಡ ಆಗಿ ಮದುವೆನ ಸಹ ಮಾಡ್ಕೋತಾರೆ. ಅದು ಸಿಂಪಲ್ ಆಗಿ ಒಂದು ದೇವಸ್ಥಾನದಲ್ಲಿ. ಅದಾದ ಬಳಿಕ ವಿವಾದಗಳು ಕೂಡ ಕ್ರಿಯೇಟ್ ಆಗುತ್ತೆ, ವಿಚಾರ ಗೊತ್ತಾಗುತ್ತೆ. ಹಿಂದೂಪರ ಸಂಘಟನೆಯವರು ಕೂಡ ಗಲಾಟೆ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಅದನ್ನೆಲ್ಲವೂ ಕೂಡ ಗಮನಿಸ್ತಿರ್ತೀವಿ ನಾವು ಕೂಡ. ಯಾಕೆಂದರೆ ಮುಕಳೆಪ್ಪ ಅವರು ಬಹಳನೇ ಅದ್ಭುತವಾಗಿ ಕೂಡ ಹಲವು ಹಲವು ವರ್ಷಗಳಿಂದ ಮಿಂಚ್ತಾ ಇದ್ದಾರೆ. ಎಲ್ರಿಗೂ ಕೂಡ ಚಿರಪರಿಚಯವಾದಂಥ ವ್ಯಕ್ತಿ. ಇವತ್ತು ತುಂಬ ಅನ್ಯೋನ್ಯವಾಗಿದ್ದಾರೆ ಪತಿ ಮತ್ತು ಪತ್ನಿ.